ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತೊಂದು ಬ್ಯೂಟಿಫುಲ್ ಆದ ನೆಕ್ಲೆಸ್ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸುಂದರವಾಗಿದೆ ಮುತ್ತಿನ ನೆಕ್ಲೆಸ್ಸು. ಇದಂತೂ ಬ್ಯೂಟಿಫುಲ್ ಆಗಿದೆ ಮಾತ್ರ. ಇದಕ್ಕೆ ನಿಮಗೆ ಮುತ್ತು ಇಷ್ಟ ಆಗಲಿಲ್ಲ ಅಂದರೆ ನೀವು ಪಚ್ಚೆ ಹಾಕ್ಸ್ಕೋಬೋದು, ರೂಬಿ, ಎಮರಾಲ್ಡ್ ಏನು ಬೇಕಾದ್ರೂ ಮುತ್ತಿನ ಬದಲು ಹಾಕ್ಸ್ಕೋಬೋದು. ಇದು ಕೇವಲ ಹನ್ನೆರಡೂವರೆ ಗ್ರಾಮ್, ಅಂದರೆ ಟ್ವೆಲ್ ಪಾಯಿಂಟ್ ಫೈವ್ ಜೀರೋ ಇದೆ. ಹಿಂದ್ಗಡೆ ಬೇಕಾದ್ರೆ ನೀವು ಬ್ಯಾಕ್ ಚೈನು ಕೂಡ ಮಾಡಿಸ್ಕೋಬೇಕು, ಅದಕ್ಕೆ ಮೂರ್ನಾಲ್ಕು ಗ್ರಾಮ್ ಎಕ್ಸ್ಟ್ರಾ ಆಗುತ್ತೆ. So it will be sixteen grams back chain include ಮಾಡೋದಾದರೆ. ಬ್ಯಾಕ್ ಚೈನ್ ಬೇಡ, ನಂಗೆ ಹಿಂಗೆ ಸಾಕು, ಹಿಂಗೆ ಚೆನ್ನಾಗಿದೆ ಅನ್ನೋರು ಬರೀ ನೆಕ್ಲೆಸ್ ಮಾತ್ರ ಮಾಡಿಸ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಸುಂದರವಾಗಿದೆ ಅಂತ. ನೀವು ಇನ್ನೂ ಹೆಚ್ಚೆಚ್ಚು ಡಿಸೈನ್ಸ್ನ ಬೇಕಾದರೆ ನಮ್ಮ ವೀಡಿಯೋನ, ನಮ್ಮ ಚಾನಲ್ನ ಫಾಲೋ ಮಾಡೋದು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.